ಕನಕಪುರ ತಾಲೂಕಿನ ದೊಡ್ಡಹಾಲಹಳ್ಳಿಯ ರೇಷ್ಮೆ ಬೆಳೆಗಾರರ ರೈತರ ಸೇವಾ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಯಡಮಾರನಹಳ್ಳಿ ಗ್ರಾಮದ ಶಿವಸಿದ್ದಯ್ಯ ಹಾಗೂ ದೊಡ್ಡಹಾಲಹಳ್ಳಿ ಗ್ರಾಮದ ರಾಮು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ದೊಡ್ಡಹಾಲಹಳ್ಳಿಯ ರೇಷ್ಮೆ ಬೆಳೆಗಾರರ ರೈತ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಶಿವಸಿದ್ದಯ್ಯ ಹಾಗೂ ರಾಮುರವರನ್ನು ಹೊರತುಪಡಿಸಿ ಮತ್ಯಾರೂ ಸಹ ನಾಮಪತ್ರವನ್ನು ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಗಳಾದ ಪುರುಷೋತ್ತಮ್ರವರು ಅಧ್ಯಕ್ಷರಾಗಿ ಶಿವಸಿದ್ದಯ್ಯ ಹಾಗೂ ಉಪಾಧ್ಯಕ್ಷರಾಗಿ ರಾಮುರವರು ಅವಿರೋಧವಾಗಿ ಆಯ್ಕೆಗೊಂಡಿರುವುದಾಗಿ ಘೋಷಣೆ ಮಾಡಿದರು. ಸಹಾಯಕ ಚುನಾವಣಾಧಿಕಾರಿಗಳಾಗಿ MS ಶುಭಾ ಹಾಗೂ ಸಿಬ್ಬಂದಿಗಳು ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಸಂಘದ ಎಲ್ಲ ನಿರ್ದೇಶಕರು ಉಪಸ್ಥಿತರಿದ್ದರು. ಹಾಗೆಯೇ ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ MD Vijayadev, taluk panchayat ಮಾಜಿ ಅಧ್ಯಕ್ಷರುಗಳಾದ ಕೃಷ್ಣಪ್ಪ, ಕಪಿನಿಗೌಡನದೊಡ್ಡಿ ನಾಗಣ್ಣ, ದೊಡ್ಡಹಳ್ಳಿ ಗ್ರಾಮದ ಪಂಚಾಯಿತಿ ಅಧ್ಯಕ್ಷರಾದ ಮಹೇಶ್, ಏಲಗಳ್ಳಿ ರವಿ, ಡೈರಿ ಅಧ್ಯಕ್ಷರಾದ ಮಧು, ದೇವು, ಜಗದೀಶ್, ಅರುಣ್, ಆನಂದ್, ರಮೇಶ್, ಶಿವರಾಜು ಮೊದಲಾದವರು ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು.
ಆದ DK Shivakumar ಸಾಹೇಬರು ಹಾಗೂ ನಿಕಟ ಪೂರ್ವ ಸಂಸದರಾದ DK ಸುರೇಶಣ್ಣ ಸಾಹೇಬರ ಆಶೀರ್ವಾದದೊಂದಿಗೆ ನಾವು ಈ ಮಟ್ಟಕ್ಕೆ ಅವರಿಬ್ಬರು ಸೇರಿ ಈ ಮಟ್ಟಕ್ಕೆ ನಮ್ಮನ್ನು ಬೆಳೆಸೋರೆ. ನಮ್ಮ ರಾಜಕೀಯಕ್ಕೆ ತಂದ ಗುರುಗಳು DK ಸುರೇಶಣ್ಣ ಸಾಹೇಬರು. ಅವರು 20 ವರ್ಷದಾಗ ಏನು ಮಾರ್ಗದರ್ಶನದಿಂದ ಬಂದಿದ್ದಾವೋ ಅದೇ ರೀತಿ ಅದು ಅವ್ರೇನು ಮಾರ್ಗದರ್ಶನ ಕೂಡ ಅದೇ ರೀತಿ ನಡ್ಕೊಂಡು ಬರ್ತಾಯಿದ್ದೀವಿ. ಇಲ್ಲಿ ಸ್ಥಳೀಯ ಮುಖಂಡರಾದ DK ಇವರು ಕೃಷ್ಣಪ್ಪ ಅವರು, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರು, ವಿಜಯದೇವ್ ಸರು, ಹಾಗೆ ರವಿಯಣ್ಣ, ಮಹೇಶ ಬೈರೇಗೌಡ ಇವರ ಆದಿಯಾಗಿ ನಾವು ಅವ್ರು ಹೇಳಿದ ಕೆಲಸ ಮಾಡ್ಕೊಬರ್ಲಾಗಿ ಇವತ್ತು ನಮ್ಮ ಒಂದು ಸ್ಥಾನಕ್ಕೆ ಕುಂಡಿಸವ್ರೆ. ಇವತ್ತು ಅವ್ರು ಏನು ಹೇಳ್ತಾರೆ ಆ ಕೆಲಸ ಮಾಡಿಕೊಂಡು ನಾವು ಮುಂದಿನ ದಿನದಲ್ಲಿ ಈ ಸೊಸೈಟಿ ದೊಡ್ಡಹಳ್ಳಿ ರೇಷ್ಮೆಯ ರೈತ ಸೇವಾ ಸಹಕಾರ ಸಂಸ್ಥೆಗೆ ಯಾವ ಊರುಗಳು ಸೇರಿದವು ಎಲ್ಲ ಊರುಗಳಿಗೂ ಹೋಗಿ ನಾವು ಈ ಸಂಸ್ಥೆ, ಈ ಸೊಸೈಟಿಯಿಂದ ಏನು ಬಡ ಜನಕ್ಕೆ ಸಹಾಯ ಮಾಡ್ಬೋದು ಅಂಥದ್ದನ್ನ ತಿಳ್ಕೊಂಡು ಪ್ರತಿಯೊಬ್ಬ ರೈತರಿಗೂ ಸೊಸೈಟಿಯಿಂದ ಬರುವಂಥ ಕಮ್ಮಿ ಬಡ್ಡಿಲಿ ರೈತರು ಉದ್ಧಾರ ಆಗುವಂಥದ್ದು ಸೀಮೆ ಲೋನ್ ಇರ್ಬೋದು, ಮಾಮೂಲಿ ಸ್ತ್ರೀಶಕ್ತಿ ಸಂಘದ ಗುಂಪುಗಳಿಗೆ ನೆನ್ನೆನೂ ನಮ್ಮ MP ಸಾಹೇಬ್ರು ಹೇಳೋರೆ, ಪ್ರತಿಯೊಬ್ಬರಿಗೂ ಸಂಘಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳೋರೆ. ಅವ್ರ ಆದಿಯಾಗಿ ನಾವು ಕೃಷ್ಣಪ್ಪ ಅವರು ಕೂಡ ನಿನ್ನೆ ಅವರು ಜೊತೆಲಿದ್ದು ಅವರು ಎಲ್ಲ ಹೇಳಿದ್ದಾರೆ, ವಿಜಯದೇವ್ ಎಲ್ಲ. ಅವ್ರ ಆದಿಯಾಗಿ ನಾವು ನಮ್ಮ ನಿರ್ದೇಶಕ 12 ಜನ ಏನು ನಿರ್ದೇಶಕರು ಇದ್ದೀವಿ, ಎಲ್ಲರೂ ಸೇರಿ ಆದಷ್ಟು ಬೇಗ ಸೇರ್ ಕಟ್ಸೋದೇ ಆಗಲಿ, ಇನ್ನೊಂದು ಇನ್ನೊಂದೇ ಆಗಲಿ, ಲೋನ್ ಕೊಡಿಸೋದೇ ಆಗಲಿ, ನಾವು ಭೇದ ಭಾವ ಇಲ್ಲದೆ ನಮ್ಮ MP ಸಾಹೇಬರು ಹೇಳ್ದಂಗೆ, ಕೃಷ್ಣಪ್ಪರು ಹೇಳ್ದಂಗೆ ನಾವು ಇಲ್ಲಿ ಯಾವುದೇ ಲೋಪದೋಷ ಇಲ್ದಂಗೆ ಕೆಲಸ ಮಾಡ್ಕೊಂಡು ಹೋಗೋಕ್ಕೆ ಅವ್ರು ಒಂದು ಶಕ್ತಿ ಕೊಟ್ಟವ್ರೆ. ಆ ಶಕ್ತಿನ ಉಳಿಸ್ಕೊಂಡು ನಾವು ಮುಂದಿನ ದಿನದಲ್ಲಿ ಮುಂದಕ್ಕೆ ಸಹ ಯಾವಾಗಲೂ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಸರ್. ಸಂಘಕ್ಕೆ 5 ಲಕ್ಷದವರೆಗೂ ಸಂಘದ ಕಮ್ಮಿ ಬಡ್ಡಿಲಿ ಕೊಡ್ಬೋದು ಅಂತ ಅದೊಂದು ಹೇಳಿದ್ದಾರೆ. ಆಮೇಲೆ ಸೀಮೆ ಸ್ಕೂಲ್ 1,20,000 ಗಂಟು ಅಲ್ಲಿ ಡೈರಿಗೆ ಹತ್ರ ಮಾತಾಡಿ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತ ಅದನ್ನು ಮಾರ್ಗದರ್ಶನ ಕೊಟ್ಟವ್ರು ಕೃಷ್ಣಪ್ಪರು, MP ಸಾಹೇಬರು, ವಿಜಯದಾಸ್ ಸಾಹೇಬರು. ಅದೇ ರೀತಿ ಸೇರುವ ಯಾರ್ಯಾರು ಸೇರ್ ಕಟ್ಟಲಿಲ್ಲ, ಅದು ಅವರು ಗೊತ್ತಿಲ್ಲದೇ ಕೆಲವರು ಕಟ್ಟಲೆ. ಈಗ ನಾವು ಎಲೆಕ್ಷನ್ಗೆ ಹೋದಾಗ ನಮ್ಮದು ಸೇರ್ ಕಟ್ಟಿ ಸೇರ್ ಕಟ್ಟಿಸಿ ಅಂತೆಲ್ಲ ಮಾತಾಡ್ತಿದ್ರು. ಈಗ ಅವ್ರಿಗೆಲ್ಲ ಮಾಹಿತಿ ತಿಳಿಸಿ ಸೇರ್ ಕಟ್ಟಿಸಿ ಏನು ಒಂದು ಅನುಕೂಲ ಆಗುವಂಗೆ ಸೊಸೈಟಿನೂ ಒಂದು ಉನ್ನತ ಮಟ್ಟಕ್ಕೆ ಹೋಗುವಂಗೆ ನಾವು ಕೆಲಸ ಮಾಡ್ಕೋಬೇಕು.
ರೈತ ಸೇವಾ ಸಹಕಾರ ಸಂಘದ ಚುನಾವಣೆ ಬಂದು ಫೆಬ್ರವರಿ 2ನೇ ತಾರೀಕು 2025ರಂದು ನಡೆದಿತ್ತು. ಅದರಲ್ಲಿ 12 ಜನ ನಿರ್ದೇಶಕರು ಆಯ್ಕೆಯಾಗಿದ್ದರು. ಪುರುಷೋತ್ತಮ್ ಬಂದು ರಿಟರ್ನಿಂಗ್ ಆಫೀಸರ್ ಆಗಿ ಕೆಲಸ ಮಾಡಿದರು. ಅಧ್ಯಕ್ಷರ ಆಯ್ಕೆ ಬಂದು 3-3-2025ರ ಮಾರ್ಚ್ನಲ್ಲಿ ನಡೆದಿದ್ದು, ಶಿವಸಿದ್ದಯ್ಯ ಅವರು ಅಧ್ಯಕ್ಷರಾಗಿ ಮತ್ತು ಶ್ರೀರಾಮು ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಬೇರೆ ಯಾವುದೇ ಕಾಂಪಿಟೇಷನ್ ಇಲ್ಲದೇ ಇದ್ದ ಕಾರಣ ಅವರಿಬ್ಬರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ.